ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಭಾನುವಾರ August thirty first. So Sunday ಆಗಿರೋದ್ರಿಂದ ಲಿಯೋ ಕೂಡ ಬಂದಿದ್ದಾನಲ್ವಾ, ಅವನ್ನೆಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋಣ. ಎಷ್ಟೊಂದು ದಿವಸ ಆಯಿತು ಅವನ ಜೊತೆ ನಾವು ಟೈಮ್ ಎಲ್ಲ ಸ್ಪೆಂಡ್ ಮಾಡಿ. ಹಾಗೆ ಒಂದು ಒಳ್ಳೆ ಪ್ರಾಪರ್ಟಿನ ನೋಡಿದ್ದೀನಿ ನಾನು ಎಲೆಕ್ಟ್ರಾನಿಕ್ ಸಿಟಿ ಹತ್ರ. ಸೊ ಅಲ್ಲಿ ಕರ್ಕೊಂಡೋಗಿ ಅವನ್ನ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಬರೋಣ. ಈ ವೀಕೆಂಡ್ ಈ ಥರ ಆಟ ಆಡ್ಸ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ವಿ, ನೈನ್ ಥರ್ಟಿ ಆಗಿತ್ತು. ಕಾಫಿ ಕುಡ್ಕೊಂಡು ರೆಡಿ ಆಗಿದ್ದೀನಿ. ನಮ್ಮ ಅತ್ತೆ ಇಲ್ಲ, ನಿನ್ನೆ ಸಂಜೆನೆ ನಮ್ಮ ಚಿಕ್ಕತ್ತೆ ಮನೆ, ಅವ್ರ ತಂಗಿ ಮನೆಗೆ ಹೋಗಿದ್ದಾರೆ. ಯದುವೀರು ನಮ್ಮ ಚಿಕ್ಕಮ್ಮ ಅವ್ರ ಜೊತೆ ಊರಿಗೆ ಹೋಗಿದ್ದ, ನೈಟೇ ಬಂದಿದ್ದಾನೆ. ಚಿಕ್ಕಮ್ಮ ಅವರ ಹೊಸ ಮನೆ ಹತ್ರ, ಚಿಕ್ಕಮ್ಮ ಅವ್ರ ಹೊಸ ಮನೆ ಹತ್ರ ಇದ್ದಾನೆ. ಸೊ ಹಾಗಾಗಿ ಇವತ್ತು ಹೋಗಿ ಅವನ್ನ ಆಟ ಆಡ್ಸ್ಕೊಂಬರೋಣ ಅಂತ ಯದುವೀರ್ಗೆ ಫೋನ್ ಮಾಡಿದ್ವಿ, ಅವನಿನ್ನ ಎದ್ದಿಲ್ಲ. ಹಾಗಾಗಿ ಅವನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕಂದರೆ ಇಬ್ಬರನ್ನ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ, ಯದುವೀರ್ನ ಲಿಯೋನ ಇಬ್ರು. ಹಾಗಾಗಿ ಅವನು ಮಲಗಿದ್ದಾನೆ. ಚಿಕ್ಕಮ್ಮ ಏನು ಬೇಡ, ಮಲ್ಕೊಂಡ್ಲಿ ಬಿಡಿ, ಇನ್ನು ನಾಳೆಯಿಂದ ತಿರ್ಗಾ ಅವನು ಸ್ಕೂಲ್ಗೆ ಹೋಗ್ಬೇಕು ಅಂತ ಅಂದರು. ಓಕೆ ಅಂದ್ಬಿಟ್ಟು ರೂಪೇಶ್ ರೆಡಿ ಆಗ್ತಿದ್ರೆ ನಮ್ಮ ಲಿಯೋಮ ಇಲ್ಲಿದ್ದಾನೆ, ತೋರಿಸ್ತೀನಿ. ಜೊತೆಗೆ ಎಷ್ಟೊಂದು ಕ್ವಶನ್ಸು ಕ್ವಶನ್ಸ್ ಅಂದರೆ ಕಾಮೆಂಟ್ಸ್ ಹಾಕ್ತಾ ಇದ್ರಿ ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಸು. ಯಾರೆಲ್ಲ ಲಿಯೋನ್ ನೋಡಿದ್ರೆ, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದೆಲ್ಲ ವ್ಲಾಗ್ಸಲ್ಲಿ ನೋಡಿದ್ರಿ, ಅವರೆಲ್ಲ ಕೇಳ್ತಿದ್ರಿ ಯಾಕೆ ಯದುವೀರ್ ಇಲ್ಲ, ಯಾಕೆ ಲಿಯೋ ಇಲ್ಲ ಮನೆಯಲ್ಲಿ, ಎಲ್ಲಿದ್ದಾನೆ ಲಿಯೋ, ಯಾಕೆ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಏನಪ್ಪ ಅಂತಂದರೆ ನಾನು ಆಫೀಸ್ಗೆ ಹೊರಟ್ಬಿಡ್ತೀನಿ, ರೂಪೇಶು ಆಫೀಸ್ಗೆ ಹೊರಟ್ಬಿಡ್ತಾರೆ, ನಮ್ಮ ಅತ್ತೆನೂ ಆಫೀಸ್ಗೆ ಹೋಗ್ಬಿಡ್ತಾರೆ, ಮನೇಲಿ ಯಾರೂ ಇರೋದಿಲ್ಲ. ಕೋಟ್ರಸಲ್ಲಿ ಏನಾಗ್ತಿತ್ತು ಅಂದರೆ ನಮ್ಮ ಅತ್ತೆ ಬೆಳಗ್ಗೆ ಹೋದ್ರೂ ಆಫ್ಟರ್ನೂನ್ ಲಂಚಿಗೆ ಬರೋರು ಕೋಟ್ರಸ್ಗೆ, ಹತ್ರದಲ್ಲೇ ಇರ್ತಲ್ವ, ಅಲ್ಲೇ ಪಕ್ಕದಲ್ಲೇ ಅವ್ರ ಆಫೀಸು ಕೋಟ್ರಸಲ್ಲಿ ಕೋಟ್ರಸಲ್ಲಿ ಇದ್ದಿರೋದ್ರಿಂದ. ಸೊ ಮಧ್ಯಾಹ್ನ ಲಂಚಿಗೆ ಬರೋವಾಗ ಅವ್ನ ಆಚೆಗೆ ಬಿಡೋದು, ಒನ್ ಅವರ್ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋ ಹೋಗೋರು. ಆ್ಯಂಡ್ ನಾನು ಪ್ರೆಗ್ನೆಂಟ್ ಆಗಿದ್ನಲ್ಲ, ಸೊ ಆ ಟೈಮಲ್ಲೆಲ್ಲ ನಾನು ಒಂದು ಹಾಫ್ ಡೇ ಬಂದು ಮನೇಲಿರೋ ಥರ ಎಲ್ಲ ಇತ್ತು. ಈಗೇನಾಯಿತು ಅಂದರೆ, ಸೊ ಎಲ್ಲರೂ ಇರ್ತಿದ್ವಿ. ಆ್ಯಂಡ್ ಡಿಲ್ವರಿ ಆದಮೇಲೆ ಆಲ್ಮೋಸ್ಟ್ ನಾನು ಒಂದು ತ್ರೀ ಮಂತ್ಸ್ ನಾನು ಮನೇಲೇ ಇರ್ತಿದ್ದೆ, ಆವಾಗ ಅಲ್ಲೇ ಇರ್ತಿದ್ದ ಅವನು. ಸೊ ಅದಾದಮೇಲೆ ಸ್ವಲ್ಪ ಕಷ್ಟ ಆಯಿತು ನಮಗೆ, ಅವನ್ನ ಮೇಂಟೈನ್ ಮಾಡೋದು, ಯದುವೀರ್ನ ಮೇಂಟೈನ್ ಮಾಡೋದು. ಆಮೇಲೆ ಇವನು ಸ್ವಲ್ಪ ಅಗ್ರೆಸಿವ್ ಆಗಿ ಫೀಲ್ ಆಗ್ತಾ ಇದ್ದ, ಯದುವೀರ್ಗೆ ಕಚ್ಚೋದು ಆ ಥರದ್ದೆಲ್ಲ ಮಾಡ್ತಿದ್ದ. ಹಾಗಾಗಿ ನಾವು ನಮ್ಮ ಮಮ್ಮಿ ಮನೆಯಲ್ಲಿ ಅವನ್ನ ಬಿಟ್ಟಿದ್ವಿ. ಅಲ್ಲಿ ನಮ್ಮ ಮಮ್ಮಿ ಮನೆಯಲ್ಲಿ ಯದು ಲಿಯೋ ಜೊತೆಗೆ ಚೆರಿ ಕೂಡ ಇದ್ದಾರಲ್ವ, ಸೊ ಅವರಿಬ್ಬರು ಫ್ರೆಂಡ್ಸ್ ಆಗಿ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ರು. ಹಾಗಾಗಿ ಅವ್ನು ಅಲ್ಲೇ ಇದ್ದ. ನಮ್ಮ ಅತ್ತೆಗೆ ರಿಟೈರ್ ಇನ್ನು ಸ್ವಲ್ಪ ದಿವಸದಲ್ಲಿದೆ, ಸ್ವಲ್ಪ ತಿಂಗಳಲ್ಲಿದೆ. ಅದು ಮುಗ್ದಿದ ತಕ್ಷಣ ಇವನ್ನ ತಿರ್ಗಾ ಇಲ್ಲೇ ಕರ್ಕೊಬಂದು ಇಟ್ಕೊಳ್ತೀವಿ. ಹಾಗಾಗಿ ಆ್ಯಂಡ್ ಮೊನ್ನೆ ಪೂಜೆ ಇತ್ತಲ್ವಾ, ಸೊ ಮಮ್ಮಿಯವರೆಲ್ಲರೂ ಬಂದಿದ್ರು. ಹಂಗೆ ಕರ್ಕೊಂಬನ್ನಿ, ಅವನ್ನೆಲ್ಲ ನಾವು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ, ಅವ್ರು ಕರ್ಕೊಂಬಂದಿದ್ರು. ಆ್ಯಂಡ್ ನಿನ್ನೆ ಎಲ್ಲ ನಾನು ಆಫೀಸ್ಗೆ ಹೋಗಿದ್ದೆ, ರೂಪೇಶ ನೋಡ್ಕೊಂಡಿದ್ದಾರೆ ಲಿಯೋನ. ಮಲಗಿದ್ದಾನೆ, ಬನ್ನಿ ತೋರಿಸ್ತೀನಿ ಅವನ್ನ. ಆ್ಯಂಡ್ ಇವತ್ತು ಹೇಗಿರುತ್ತೆ ಲಿಯೋ ಜೊತೆ ಅಂತ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಸೊ ಲಿಯೋಗೆ ಇವಾಗ ಎಷ್ಟು ವರ್ಷ ಮಮ್ಮ?
ಫೈವ್ ಇಯರ್ಸ್ ಎಷ್ಟು ಬೇಗ ಆಗೋಯ್ತಲ್ಲ ಫೈವ್ ಇಯರ್ಸು. ಹಾಯ್ ಮಾಡ್ಬಿಡಿ ಎಲ್ರಿಗೂ. ಬಗ್ಗು, ಹೇಗಿದ್ದೀರಾ ರೂಪೇಶ್?
ಹಾಯ್. ಎಲ್ಲ ಸೂಪರ್.
ಸೂಪರ್. ಸೊ ಲಿಯೋಗೆ ಫೈವ್ ಇಯರ್ಸ್ ಈಗ. ಅವನು ನಾವು ಫಸ್ಟ್ ಟೈಮ್ ಯಾಕೆ ಇವನ್ನ ಸೆಲೆಕ್ಟ್ ಮಾಡಿದ್ದೆವು?
ನನಗೆ ಗೊತ್ತಿಲ್ಲ.
ನಾನೇ ಸೆಲೆಕ್ಟ್ ಮಾಡಿದ್ದೆ ಆ್ಯಕ್ಚುಲಿ. ಒಂದು ಫೈವ್ ಪೆಟ್ಸ್ನ ತೊಗೊಂಬಂದಿದ್ರು, ಬಿಟ್ಟರು ಶಿಡ್ಜುದ ಕೋವಿಡ್ ಟೈಮಲ್ಲಿ ಅನ್ಸುತ್ತಲ್ವಾ? ಹಾಂ, ಕೋವಿಡ್ ಟೈಮಲ್ಲಿ. ಸೊ ಇದು ಬಂದು ನನ್ನ ಕಾಲ ಹತ್ರಕ್ಕೆ ಬಂತು. ಸೊ ಅದಕ್ಕೆ ಇದನ್ನೇ ಪಿಕ್ ಮಾಡಿದೆ. ಹೆಂಗೆ ಗೊಡ್ಕೆ ಹೊಡಿತಾ ಇದ್ದಾನೆ, ಡುಮ್ಮ ಆಗ್ಬಿಟ್ಟಿದ್ದಾನೆ. ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿದ್ದಾನೆ ನಮ್ಮ ಲಿಯೋಗನ್. ಲಿಯೋ ಗುಮರ್ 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 ಗುಮೇರೆ. ಇನ್ನೂ ಬರ್ತಿಲ್ಲ ನೋಡಿ. ಕಮ್ಮಿ ಸೆಕೆಂಡ್ ಕೊಡ್ಬಾ, ಸೆಕೆಂಡ್ ಕೊಡ್ಬಾ ಬಂಗಾರೆ. ಅವ್ನ್ ಕೋಪ ಬಂದಿದೆ ಫ್ರೆಂಡ್ಸ್, ಊಟ ಮಾಡಿಲ್ಲ ಅವನು ಬೆಳಗ್ಗೆಯಿಂದ. ಚಿಕನ್ ಕರಿಬೇಕು ಅವನಿಗಿವಾಗ. ಕೊಡು ಸೆಕೆಂಡ್ ಕೊಡು, ಸೆಕೆಂಡ್ ಕೊಡಲ್ಲ, ಈ ಸೆಕೆಂಡ್ ಕಡ, ಸೆಕೆಂಡ್ ಎತ್ಬೇಕು ಕ್ಲೀನಾಗೆ. Good boy, good boy, good boy ನಮ್ಮ ಲಿಯಮ್ಮ, ಗುಡ್ ಬಾಯ್. ನೋಡಿ ಅವನ ಬೆಡ್ಡು ಇದು ಆ್ಯಕ್ಚುಲಿ ನಾವು ಮಂಚದ ಕೆಳಗಡೆ ಇಟ್ಬಿಟ್ಟಿದ್ವಿ. ನಾನು ಮರ್ತೇ ಹೋಗಿದ್ದೀನಿ ಬೆಡ್ ಹಾಕೋದು. ನಮ್ಮ ಯದುವೀರು ಎಷ್ಟು ಬ್ರಿಲಿಯಂಟ್ ಅಂದರೆ ಅವನೇ ಹೋಗಿ ಮಂಚದ ಕೆಳಗಡೆ ತೂರಿ, ನಾವೆಲ್ಲ ಇಲ್ಲಿ ಟಿ ವಿ ನೋಡ್ತಾ ಇದ್ರೆ ಎತ್ಕೊಂಡು ಎಳ್ಕೊಂಡು ಬಂದಿದ್ದಾನೆ. ಆಮೇಲೆ ಈ ಸ್ಪೇಸಲ್ಲಿ ಅದು ಎಳಿಯೋಕ್ಕಾಗಿಲ್ಲ. ಆವಾಗ ಮಮ್ಮ ಬಾಬಾ ಅಂತ ಕರೆದ. ಏನು ಅಂತ ನೋಡಿದ್ರೆ ಲಿಯೋಗ್ ಬೆಡ್ ಹಾಕು ತಂಡಿ ಅಂತ ಹೇಳ್ತಾ ಇದ್ದಾನೆ ಫ್ರೆಂಡ್ಸ್. ಅಷ್ಟು ಬುದ್ಧಿವಂತ ಆಗ್ಬಿಟ್ಟಿದ್ದಾನೆ ನನ್ನ ಮಗ, ಅಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ. ಆ್ಯಂಡ್ ನೋಡಿ ಇಲ್ಲಿದ್ದಾನೆ. ಹೋಗೋಣ ಲಿಯಮ್ಮ, ಪುದಮ್ಮ, ಎಸ್ ಆರ್ ನೋ? ಹೋಗೋಣ ಅಂದರೆ ಬಾಲ ಅಲ್ಲಾಡ್ಸು, ಬೇಡ ಅಂದರೆ ಸ್ಟಾಪ್ ಮಾಡು. ಹೆಂಗೆ ಹೋಗೋದಾ ಬೇಡ? ನೋಡಿ ಹೆಂಗಿದ್ದಾನೆ. ಗೊಬ್ಬು ಮ್ಯಾನ್, ಗೊಬ್ಬು ಮ್ಯಾನ್, ಡುಮ್ಮ ಮ್ಯಾನ್, ಡುಮ್ಮ ಮ್ಯಾನ್, ಇದು ಡುಮ್ಮ ಮ್ಯಾನ್, ಡುಮ್ಮ ಮ್ಯಾನ್, ಡುಮ್ಮ ಮ್ಯಾನ್. ಓಕೆ ಫ್ರೆಂಡ್ಸ್, ಇವಾಗ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ನೀವು ಅಷ್ಟೇ ನಿಮ್ಮ ಪೆಟ್ಸ್ ಏನಾದರೂ ಇದ್ದರೆ ಅದನ್ನು ಒಂದು ತ್ರೀ ಮಂತ್ಸ್ ಒನ್ಸೋ ಅಥವಾ ಫೋರ್ ಮಂತ್ಸ್ ಒನ್ಸೋ ಈ ಥರ ಹೊರಗಡೆ ಕರ್ಕೊಂಡೋಗಿ ಆಟ ಆಡ್ಸೋದು ಎಲ್ಲ ಮಾಡಿ, ಸೊ that ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ. ನಾವು ಎಲ್ಲ ವರ್ಕಿಂಗಲ್ಲಿ ಲೈಫಲ್ಲಿ ಬ್ಯುಸಿ ಇರೋದ್ರಿಂದ ಎವ್ರಿ ಡೇ ಅಂತೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ತ್ರೀ ಮಂತ್ಸ್ ಒನ್ಸ್ ಅಥವಾ ಫೋರ್ ಮಂತ್ಸ್ ಒನ್ಸ್ ಆದರೂ ಅದ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ರೆ ಅದಕ್ಕೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ಸೊ ಬನ್ನಿ, ಇನ್ನೂ ತಡ ಮಾಡೋದು ಬೇಡ, ಹೋಗೋಣ ಹೋಗೋಣ. ಬ್ರೇಕ್ಫಾಸ್ಟ್ ಮಾಡಿಲ್ಲ ರೂಪೇಶ ಇವತ್ತು ನನಗೆ ಕಾಫಿ ಮಾಡಿಕೊಟ್ರು, ಬ್ರೇಕ್ಫಾಸ್ಟ್ ಮಾಡ್ಕೊಡ್ತೀನಿ ಅಂದರೆ ಎಲ್ಲಿ ಬ್ರೇಕ್ಫಾಸ್ಟು?
ಬ್ರೇಕ್ಫಾಸ್ಟ್ ಎಲ್ಲ ಗೊತ್ತಿಲ್ಲ.
ಏಕೆ?
ಏ ಟೈಮ್ ಆಯ್ತು, ನಡಿ ಹೋಗೋಣ.
ಹ್ಞೂ ನಡಿ ಹೋಗೋಣ. ನೋಡಿ ನಾನು ಕರ್ಕೊಂಡು ಹೋಗಲ್ಲ ಅಲ್ಲಿಯೋ, ಬೇಡ, ನೀನು ಇಲ್ಲೇ ಇರು, ಬೇಡ ನೀನು ಇಲ್ಲೇ ಇರು, ಇಲ್ಲೇ ಇರು, ನಾನು ಹೋಗ್ತಾ ಇದ್ದೀನಿ, ಬಾಯ್. ಬೇಡ ನೀನು ಇಲ್ಲೇ ಇರು, ಅವ್ ಬಿಟ್ಬಿಟ್ಟು ಹೋಗ್ತೀನಿ. ಬೆಲ್ಟ್ ಎತ್ಕೊಂಬಂದವನೆ, ಬೇಡ ಹೋಗ್ ಹೋಗಲ್ಲಿ ಮಾಮ, ಕಟ್ಟಕ್ ಮಾಮ ಅವನು ಕಟ್ಟಕ್ ಬೇಡ, ಅವನು ಬೇಡ, ಅವನು
ಎತ್ಕೋ ಎತ್ಕೋ.
ಬೇಡ.
ನಡಿ ಹೋಗೋಣ.
ಹೋಗೋಣ ಬಾ, ಕೊಡು ಬೆಲ್ಟ್ ಕೊಡು.
ಏ, ಇಲ್ಲಿ car ಇತ್ತು ಎಲ್ಲಿ?
Give the belt, give the belt. ಕೊಡು ಕ್ಲೀನಾಗೆ, ಕ್ಲೀನಾಗಿ ಜಂಪ್ ಮಾಡಿ ಕೊಡಬೇಕು. ಅಲ್ಲೇ ಇದೆ ನೋಡು. ಹಾ, ಗುಡ್ ಬಾಯ್ ಬಿಡು.
ಇದೆಲ್ಲ ಕ್ಲೀನ್ ಮಾಡಿದ್ದೆ.
ಅಲ್ಲಿ ಇದರಲ್ಲಿದೆ ನೋಡಪ್ಪ, ಬಾಕ್ಸಲ್ಲಿ. ನಾವಿವತ್ತು ಲಿಯೋನ ಕರ್ಕೊಂಡು ಹೋಗಿದ್ದ ಜಾಗ ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇರುವಂತಹ ಬಾಕ್ ನೆಸ್ಟ್ಗೆ. ಲಿಟ್ರಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ನಾನು ಇದು ಹೋದಾಗ ರೀಲ್ಸ್ ಕೂಡ ಹಾಕಿದೆ, ಅದು ಒನ್ ಲ್ಯಾಕ್ ಮೇಲೆ ಹೋಯಿತು ಆ್ಯಂಡ್ ಎಲ್ಲರೂ ಇಷ್ಟಪಟ್ರಿ. Thank you so much. And ಒಳಗಡೆ ಎಂಟ್ರ್ ಆಗಿದ ತಕ್ಷಣ ಆಲ್ರೆಡಿ ಒಂದು ಜರ್ಮನ್ ಶೆಫರ್ಡ್ ಅದ್ರ ಸರ್ವಿಸ್ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ನಿಂತಿತ್ತು. ನಮ್ಮ ಲಿಯೋ ಹೋಗ್ಬಿಟ್ಟು ಅವರಿಬ್ಬರು ಫ್ರೆಂಡ್ಸ್ ಆಗ್ತಾರೆ. ಆ್ಯಕ್ಚುಲಿ ಏನು ಗೊತ್ತಾ, ಶಿಡ್ಜು ಜೊತೆ ಎಲ್ಲ ಪೆಟ್ಸ್ ಎಲ್ಲ ಬ್ರೀಡ್ಸ್ ಕೂಡ ಫ್ರೆಂಡ್ಸ್ ಆಗ್ತಾರೆ, because this is a friendly pet ಅಂತಲೇ ಹೇಳ್ತಾರೆ. ಆ್ಯಂಡ್ ನಾವು ಹೋಗಿದ್ದು ಬಾಕ್ ನೆಸ್ಟ್ ಅಂತ. ಇದು ಬಂದ್ಬಿಟ್ಟು ಪೆಟ್ ಕೇರ್. ಸೊ ಇಲ್ಲಿ ಪೆಟ್ ಕೇರ್ ಅಂದರೆ ಎಲ್ಲ ಥರದ ಸರ್ವಿಸ್ ಇಲ್ಲಿ ನಿಮ್ಗೆ ಸಿಗುತ್ತೆ. ಡೇ ಔಟಿಂಗ್ ಇರ್ಬೋದು, ಅಥವಾ ಅದಕ್ಕೆ ಸ್ಪಾ ಸರ್ವಿಸಸ್ ಇರ್ಬೋದು, ಅಥವಾ ನೀವೇನಾನ ಬೋರ್ಡಿಂಗ್ ಬಿಡ್ತೀರಾ ಅಂದರೆ, ಬೋರ್ಡಿಂಗ್ ಅಂದರೆ ಫಾರ್ ಎಕ್ಸಾಂಪಲ್ ನೀವೆಲ್ಲಾದರೂ ಹೊರಗಡೆ ಹೋಗ್ತೀರಾ, ಅದನ್ನ ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂದಾಗ ಸೊ ಇದು ಇಲ್ಲಿ ಕರ್ಕೊಂಬಂದ್ಬಿಡ್ಬೋದು. ಪ್ಯಾಕೇಜಸ್ ಇದೆ ನಿಮಗೆ, one day package, one week, one month, ಆಮೇಲೆ ಇಯರ್ಲಿ ಮೆಂಬರ್ಶಿಪ್ಸ್ ಇದೆ, ಕರ್ಕೊಂಬರ್ಬೋದು.
ಆರಾಮಾಗಿ.
ಆ್ಯಂಡ್ ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲಿದೆ. ನೈಂಟಿ ನೈನ್ ರುಪೀಸ್ ಸ್ಟಾರ್ಟಿಂಗ್. ನೀವು ಫಸ್ಟ್ ಟೈಮ್ ಕರ್ಕೊಬರ್ತಾ ಇದ್ದೀರಾ ಅಂದರೆ ನೈಂಟಿ ನೈನ್ ರುಪೀಸ್ಗೆ ಒನ್ ಅವರ್ ಸ್ವಿಮ್ಮಿಂಗ್ ಪೂಲ್ ಸರ್ವಿಸ್ನ ಕೊಡ್ತಾರೆ. ಪ್ರತಿಯೊಂದು ಟ್ರೈನಿಂಗ್ ಕೂಡ ನಿಮ್ಮ ಪೆಟ್ಸ್ಗೆ ಇವ್ರು ಮಾಡಿಕೊಡ್ತಾರೆ. ಟ್ರೈನಿಂಗ್ ಸೆಂಟರೇ ಸಪ್ರೇಟ್ ಇದೆ, ಪಪ್ಪೀಸ್ ಟ್ರೈನಿಂಗ್ ಸೆಂಟರು. ಅಕಸ್ಮಾತ್ ನೀವು ಕರ್ಕೊಬಂದರೆ ಎದುರುಗಡೆ ಕಾಣ್ತಾ ಇದೆ ನೋಡಿ, ಅದು ಬಂದು ಕೆಫೆ. ನೀವು ಆರಾಮಾಗಿ ಕೂತ್ಕೊಂಡು ಅಲ್ಲಿ ಚಿಲ್ ಮಾಡ್ಬೋದು, ನಿಮ್ಮ ಪೆಟ್ಸ್ ಎಂಜಾಯ್ ಮಾಡ್ತಾ ಇರ್ತವೆ. ನನಗಂತೂ ಆ್ಯಂಬಿಯನ್ಸ್ ತುಂಬಾ ಇಷ್ಟ ಆಯಿತು. ಆಲ್ರೆಡಿ ಸ್ಪಾ ಸರ್ವಿಸಸ್ ಒಬ್ಬರು ತಗೊಳ್ತಾ ಇದ್ರು. ಜೊತೆಗೆ ಬೋರ್ಡಿಂಗ್ ಬಿಡ್ತೀರಾ ಅಂದರೂ ಅಷ್ಟೇ ನೀವು ಅದರಲ್ಲೇ ಸ್ಮಾಲ್ ಪಪ್ಪೀಸ್ಗೆ ಬೇರೆ ಥರ ಬೋರ್ಡಿಂಗ್ ಇದೆ, ದೊಡ್ಡದಕ್ಕೆ ಬೇರೆ ಥರ ಬೋರ್ಡಿಂಗ್ ಇದೆ. ಕಂಪ್ಲೀಟ್ ಡೀಟೇಲ್ಸ್ನ ಅವರೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ that ನೀವು ನೋಡಿ ಕಂಪ್ಲೀಟಾಗಿ ವೀಡಿಯೋ. ನೀವೇನಾದರೂ ಪೆಟ್ ಲವರ್ಸ್ ಆಗಿದ್ರೆ ಖಂಡಿತ ಕರ್ಕೊಂಡು ಬನ್ನಿ. ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಹೆಂಗಾದರೂ ಕರ್ಕೊಂಡು ಬನ್ನಿ, ಅದು ಕೂಡ ಎಂಜಾಯ್ ಮಾಡ್ತವೆ.
Hello, ma'am.
ಹೇಗಿದ್ದೀರಾ? ನಮ್ಮ ಸಬ್ಸ್ಕ್ರೈಬರ್ ಇವರು. ಹೇಗಿದ್ದೀರಾ?
Hi, ma'am. Hi, how are you? Thank you so much.
Congratulations for your new venture.
<laughs> It's uh, my brother-in-law, Gautam and Navya.
Brother, okay, family.
Yeah, it's a family business.
Nice nice nice.
<laughs>
So ನಿಮ್ಮ ಪ್ರಾಪರ್ಟಿ ತೋರಿಸಿ, ನಿಮ್ಮಲ್ಲಿ ಏನೇನು ಸರ್ವಿಸ್ ಸಿಗುತ್ತೆ?
Ma'am, like A to Z services, whatever the dog requires, like a basic service, uh, basic in the sense first coming to like grooming. So grooming also A to Z, like uh, whatever you want, a trimming, nose cleaning, ear cleaning, haircut, bath, trimming, like entire service is available.
Grooming, ear cleaning, ಹಾಂ ಹಾಂ ಹಾಂ, okay
Even the vaccination is also available. And this is a play area where dogs can chill out, like it's a exercise kind of thing where they can do lots of uh, fun activities.
okay ಹ್ಞೂ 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 Activities, okay.
Yeah, this is the biggest play area.
ಹ್ಞೂ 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 nice.
This is all about the play area. And also, mainly we have concentrated on greenery as well.
ತುಂಬ ಚೆನ್ನಾಗಿದೆ. Correct correct, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
<laughs> Thank you, ma'am.
Leo,
Yes, very good, very good. Yeah, that's so nice. Super. <laughs> One more round.
<laughs> one more one more.
Your turn? Yeah, come, come, come. Uh, come, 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 come. Very nice. And this is exclusively like our pet training area, like for small puppies, uh, disciplinary training, socialization, toiletry, whatever training they require, we have a specialized trainer to train them.
Training area, okay. ಹ್ಞೂ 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 Okay Okay.
So complete training zone this is.
ಹ್ಞೂ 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 Training zone.
Yeah.
ಅಕಸ್ಮಾತ್ ಇವಾಗ ನಾವೆಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀವಿ, ಒಂದು three days, four days, one week, one month. ಇವಾಗ ರಿಲೇಟಿವ್ಸ್ ಮನೇಲಿ ಅಷ್ಟು ದಿವಸ ಬಿಡೋಕ್ಕಾಗಲ್ಲ, Comfortable ಇರಲ್ಲ.
Yeah, people are not comfortable taking care. <laughs>
ಸೊ ಅದಕ್ಕೆಲ್ಲ ನಿಮ್ಮ ಹತ್ರ ಏನಾದರೂ
We have a specialized boarding centers for such, of course, yeah.
boarding centre ಇದೆಯಾ? ಓ nice. ಇದು
This is for small, tiny tails.
ಹಾಂ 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 five years.
So what is the age of Leo? So for Leo, we'll, if he is comfortable, we can leave him here. If not, he want to explore bigger one, we have other boarding center as well.
Okay
So this is for like tiny dogs, who's like from zero to two years.
okay okay nice. ಹ್ಞೂ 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 two years, okay, very nice.
Yeah. So each thing we have a different kennel, and that is twin swoop in the sense if uh, for like uh, dogs from same family wants to stay in the same place, so that is also available.
Family, they can stay there. Nice for them.
This is a toy which is specialized design, and we got it imported from Delhi for them.
Nice nice nice.
I think we also try.
Leo, try ಮಾಡೋ Leo.
Let me.
ಇಲ್ಲಿ ಕಮ್ಮ ಬಾ, ಹಿಂಗೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಇದು ಲಿಯೋ, ಇದು ವೀರ ಅಂತಲೇ ಬರುತ್ತೆ. ಇಲ್ಲಿ ಇಲ್ಲಿ ಇಲ್ಲಿದ್ದೀನಿ. ಹಾಂ ಬಾ, ಕಮ್.
Oh, super.
ಇಷ್ಟ ಆಯ್ತಾ ನಿಂಗೆ ಬಾಕ್ನೆಸ್ಟು? ಹಾಂ, ಎತ್ಕೊ ನೀನು ಬೆಲ್ಟ್ ಎತ್ಕೊ, ಬೆಲ್ಟ್ ಎತ್ಕೊ ಕ್ಲೀನಾಗಿ. This is lawn for them.
This is for yeah, park, pet park.
Park. Okay,
Come, Leo.
ಚೆನ್ನಾಗಿದೆ, ನೈಸ್.
Come, Leo, come.
Ball ಇದೆ ಅಲ್ಲಿ, ball ball balloon. Catch catch.
You want this? Yay! Come, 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 come. Faster, faster, faster. You can have the water.
Nice, ತುಂಬ ಚೆನ್ನಾಗಿದೆ. ಕುಡಿ ಮಗ್ನೆ, ಕುಡಿ ಜೇ, ಕುಡಿ.
Your turn, no drink.
ಹೇಳಿ.
This is for the big dogs, and this is specially designed in the concept of balcony. So I can show you from the outer view also.
Okay.
So generally in boarding centers, they just have one kennel where they place their dogs.
ಹಾಂ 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 ಹ್ಞೂ ಹ್ಞೂ ಹ್ಞೂ
But here we don't want to make them so much restricted in one place. So what we have is like balcony where they can have a view from outside as well.
Okay, cool view.
Maybe only in the night times or in the noon times we'll make them sleep here. In the other times when they want to chill out or have the outside view and all, we can let them out, like stay there.
ಹ್ಞೂ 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 ಹ್ಞೂ
Again with the complete safety and all.
Safety, nice, ಚೆನ್ನಾಗಿದೆ.
So we have almost forty-four kennels.
ಹ್ಞೂ
So the design for each dog. It's uh,
So packages ಎಲ್ಲ ಆಮೇಲೆ ನಮಗೆ ತೋರಿಸಿ.
Sure. <laughs> We have exclusive good packages, customer uh, friendly packages as well.
Friendly packages, budget friendly.
Yeah. Budget, yeah, economical only.
Okay.
So we have named this as like Balcony Bliss.
Okay okay.
And uh, backyard again, too small if they want to go to some.
This is balcony for them.
Yeah, this is balcony concept.
Hmm hmm nice.
Entire safety from all the sides it is there.
Hmm hmm hmm
Nowhere dog can escape because again dog safety is very much important in this such type of resorts.
Correct, correct, correct. ತುಂಬ ಚೆನ್ನಾಗಿದೆ ಎಲ್ಲ facilities.
Thank you, ma'am.
Enjoy ಮಾಡೋಕ್ಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಇದ್ರ ನೇಮ್ ಬಂದ್ಬಿಟ್ಟು ಬಾರ್ಕ್ ನೆಸ್ಟ್ ಅಂತ. ಗೂಗಲ್ ಮಾಡ್ಬೋದು ನಿಮಗೆ ಅಡ್ರೆಸ್ಗೆಲ್ಲ. ನನ್ನ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ. ಬ್ಯೂಟಿಫುಲ್ ನೇಚರ್ ಜೊತೆಗೆ ಎಲ್ಲ ಪೆಟ್ಸ್ಗೆ ಬೇಕಾಗಿರುವಂಥ ಆ್ಯಕ್ಟಿವಿಟೀಸು, ಟ್ರೈನಿಂಗು, ಗ್ರೂಮಿಂಗು, ವೆಟರ್ನಿಟಿ ಎಲ್ಲ ಕೂಡ ಒಂದೇ ಪ್ಲೇಸಲ್ಲಿ ಸಿಗೋವಂಥದ್ದು ಬಾರ್ಕ್ ನೆಸ್ಟ್. ಖಂಡಿತ ನಿಮ್ಮ ಪೆಟ್ಸ್ನ ನೀವು ಕರ್ಕೊಂಡು ಬರ್ಬೋದು. Really they'll enjoy. ಆಮೇಲೆ ಏನು ಗೊತ್ತಾ, ಬೇರೆ ಪೆಟ್ಸ್ ಜೊತೆ ಮಿಂಗಲ್ ಆಗೋಕ್ಕೆ ದೇಲ್ ಸ್ಟಾರ್ಟ್ ಎಂಗೇಜಿಂಗ್ ಅದ್ರ ಜೊತೆ ಎಲ್ಲ. ಸೊ ಖಂಡಿತ ಆಪ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನು ಇದರಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಏನು ಅಂತ ಎಲ್ಲ ನಾನು ವಾಯ್ಸ್ ಓವರ್ ಕೊಡ್ತೀನಿ, ಎಂಜಾಯ್ ಮಾಡಿ. ಓಕೆ.
ನಮ್ಮ ಲಿಯೋ ಅಂತೂ ಈ ಪೂಲಲ್ಲಿ ಎಷ್ಟು ಎಂಜಾಯ್ ಮಾಡ್ದ ಅಂದರೆ ನನಗೆ ಖುಷಿ ಆಯಿತು ಕರ್ಕೊಂಬಂದಿದ್ದಕ್ಕೆ. ಫುಲ್ಲು ಓಡಾಡಿ ಅವ್ನು ಸುಸ್ತಾಗ್ಬಿಟ್ಟಿದ್ದ, ಬಿಸಿಲು ಬೇರೆ ಇತ್ತಲ್ಲ, ಹಾಗಾಗಿ ಒಂದೇ ಸಲ ಪೂಲಲ್ಲಿ ಜಂಪ್ ಮಾಡಿ ಚೆನ್ನಾಗಿ ಎಂಜಾಯ್ ಮಾಡ್ದ. ಸೊ ತುಂಬ ಚೆನ್ನಾಗಿದೆ. ಆಮೇಲೆ ನಿಮ್ಗೆ ಏನಾದರೂ ಕರ್ಕೊಂಡು ಬಂದು ಬಿಡೋಕ್ಕಾಗಲ್ಲ ಅಂದರೆ ಪಿಕಪ್ಪು ಮತ್ತು ಡ್ರಾಪ್ ಸರ್ವಿಸ್ ಕೂಡ ಇವರು ಪ್ರೊವೈಡ್ ಮಾಡ್ತಾ ಇದ್ದಾರೆ, which is so good ಅಲ್ವಾ. ಸೊ ಎಲ್ಲ ಇನ್ಕ್ಲೂಡೆಡು ಒಂದೇ ಪ್ಲೇಸಲ್ಲಿ ಸಿಗೋವಾಗ ಖಂಡಿತ ನೀವು ಯಾಕೆ ಟ್ರೈ ಮಾಡಬಾರ್ದು ಹೇಳಿ. ಪೆಟ್ ಲವರ್ಸ್ ಯಾರೇ ಇದ್ರೂ ಖಂಡಿತ ಟ್ರೈ ಮಾಡಿ. ಬಾರ್ಕ್ ನೆಸ್ಟ್ಗೆ ಕರ್ಕೊಂಡು ಬನ್ನಿ, ಟೈಮ್ ಸ್ಪೆಂಡ್ ಮಾಡಿ, ಅವು ಎಂಜಾಯ್ ಮಾಡ್ತವೆ, ನಾವು ಎಂಜಾಯ್ ಮಾಡ್ತೀವಿ. ಒಂದು ಚಿಲ್ ಟೈಮ್ ಅಂತಲೇ ಹೇಳ್ಬೋದು.
ಚಿಲ್ ಮಾಡ್ತಾ ಇದ್ದೇನೆ, ಚಿಲ್.
My main uh, mo- motto is for dogs and cats.
Okay.
Generally in resorts we they ha- only have for dogs, but in Barknest we do have it for cats as well.
Dogs, correct. Cats also, okay.
It's a hub for parents, pet parents. So this is a pet uh, cat play area.
Wow,
So
nice.
where cats can chill out, <laughs> do exercise, have fun, all this.
Hmm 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 hmm
And coming to this, it is cat boarding.
Okay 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 hmm hmm nice.
So, so this sections, uh, which is designed are for like single cats.
Okay.
If again cats from the same family who wants who would like to share in the same room can stay here.
Family, correct. Hmm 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 hmm
So this is the cat boarding, night stay <laughs> for cats.
Nice nice nice. ಒಳ್ಳೆ ಐಡಿಯಾ. ನಿಮ್ಗೆ ಎಲ್ಲಿಂದ ಬರುತ್ತೆ ಇಂಥ ಐಡಿಯಾಸ್ ಎಲ್ಲ?
Uh, actually, as I told ಮುಂಚೆಯಿಂದ ನಮ್ಮ ಭಾವನ್ಗೆ pets ಅಂದರೆ he was very passionate about that. He wanted to do something good for pets, uh, their living lifestyle.
Okay. ಓಹೋ ಹೋ ಹೋ
He want to make it comfortable and uh, like he want to give it a good lifestyle, safe environment.
Pet lover.
He's a pet lover, complete like <laughs> pet passionate.
Hmm yes, correct.
<laughs>
Friends, ನೋಡಿದ್ರಲ್ವಾ, all in one place ಅಂತಲೇ ಹೇಳ್ಬೋದು. ಸೊ ಇಲ್ಲಿ ವೆಟರ್ನಿಟಿ ಕೇರ್ ಕೂಡ ಇದೆ. ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಈ ಕೂಡಲೇ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಸೊ ಖಂಡಿತ ನಿಮ್ಮ ಪೆಟ್ಸ್ ಕೂಡ ಎಂಜಾಯ್ ಮಾಡ್ತಾರೆ, ನೀವು ಕೂಡ ಎಂಜಾಯ್ ಮಾಡ್ತೀರಾ. Thank you so much Barknest, thank you Divya.